Hi guys, welcome back to our YouTube channel. ಇವತ್ತು ಬಸವಣ್ಣ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎತ್ತುಗಳ ಜಾತ್ರೆ ಇದೆಯಂತೆ. ನಾವು ಬಸವಣ್ಣ ದೇವಸ್ಥಾನ ಬಂದಿದ್ದು, ಹಳ್ಳಿಕಾರ್ ಹೋರಿಗಳು ಬಂದಿದೆಯಂತೆ, ಅದನ್ನ ನಿಮ್ಗೆ ತೋರ್ಸೋಣ ಅಂತ ಬಂದೀನಿ. ಬನ್ನಿ ಗಾಯ್ಸ್, ನೋಡ್ಕೊ ಬರೋಣ. ಇವ್ನು ನನ್ನ ಫ್ರೆಂಡೇ ರಾಹುಲ್ ಅಂತ, ಒಂದೇ ಸ್ಕೂಲ್ ಓದಿರೋದು. ಇವನು ಪರಿಚಯ ಮಾಡ್ಕೊಡ್ದಾನ, ಬನ್ನಿ. ಇದು ಹೇಳು ಹುಡ್ಗ.
ಇವು ಹಾಲಲ್ ಕರುಗಳು ಐದೂವರೆ ಲಕ್ಷ ಹೇಳ್ತಾ ಇದೀವಿ.
ಹಾ,
ಇನ್ನು ಒಂದು ವರ್ಷದ ಕರ.
ಅಲ್ಲಿ ಎಷ್ಟಿರುತ್ತೆ?
ಇನ್ನು ಅಲ್ಲಿಲ್ಲ, ಇನ್ನು ಎರಡೂವರೆ ವರ್ಷಕ್ಕೆ ಅಲ್ಲಾಗೋದು. ಇನ್ನು ಹಾಲಲ್ ಕರ ಇದು, ಒಂದ್ ವರ್ಷದ ಕರ ಇನ್ನು ಇದು. ಇನ್ನೂ ಒಂದೂವರೆ ವರ್ಷ, ಒಂದ್ ವರ್ಷ ಬೇಕು.
ಎಷ್ಟು ಕೊಡ್ತೀರಾ?
ನಾವು ಐದೂವರೆ ಲಕ್ಷ ಹೇಳ್ತಾ ಇದೀವಿ.
ಐದೂವರೆ ಲಕ್ಷ.
ಹಾ, ಅವು ಇನ್ನು ಏಳು ತಿಂಗಳು ಕರುಗಳು.
ಈ ಕಡೆದು
ಇವು ಎರಡೂವರೆ ಲಕ್ಷ ಹೇಳ್ತಾ ಇದೀವಿ. ಇನ್ನು ಇನ್ನು ಏಳು ತಿಂಗಳು ಹಾಲು ಕುಡಿತವೆ.
ನೇಮೇ ನಿಕ್ಕಿಲ್ವಾ ಹೆಸರು?
ಇಲ್ಲ, ಹೆಸರೆಲ್ಲ ಏನಿಟ್ಟಿಲ್ಲ. ಏಯ್,
ಕುರಿಗಳಿದಾವೆ ಇಲ್ಲಿ, ಗುಮ್ಮಕ್ಕೆ ಬರ್ತವೆ.
ಸುಮ್ನೆ ಅವ್ ಹಂಗೆ.
ಗಾಯ್ಸ್ ನೋಡ್ಬೋದು ಕುರಿಗಳು. ಇದು ಹೆಸರೇನು?
ಏನ್ ಹೆಸರೆಲ್ಲ ಏನಿಗೆ ರಾಮ ಅಂತ ಇಕ್ಕಿದೀವಿ ಅದಕ್ಕೆ.
ಅಲ್ಲ, ಇದು ಕುರಿ ಬಂಡೂರ್ ಕುರಿಗಳು ನೋಡ್ರಿ, ಯಾವ ಇದೆ, ಕ್ಯೂಟ್ ಕ್ಯೂಟ್ ಆಗಿದೆ.
ಬಂಡೂರು. ಏಯ್ ಬರ.
ಇದೆಷ್ಟು ಹೇಳ್ತೀರಾ?
ಈ ಒಂದೂವರೆ ಲಕ್ಷ ಹೇಳ್ತೀವಿ ಜೊತೆ.
ಒಂದೂವರೆ ಲಕ್ಷ.
ಹಾ,
ಯಾರನ್ನ ತಗೊಂಡವ್ರಿದ್ರೆ ತಗೊಂಬೋದು ಬಂದು. ನಾಳೆ ಅಲ್ಲ ಜಾತ್ರೆ, ಇನ್ನ ನಾಳೆ ಲಾಸ್ಟ್ ಇರುತ್ತೆ, ಬಂದ್ ತಗೊಂಡವ್ರು ತಗೊಳ್ರಿ.
ಇನ್ನು ನಾಳೆ ಲಾಸ್ಟ್. ಇವು ಕೆಲ್ಸಕ್ಕೆಲ್ಲ ಯೂಸ್ ಮಾಡ್ತೀವಿ. ಒಂದು ಇಪ್ಪತ್ತು ಹೇಳ್ತಾ ಇದೀವಿ.
ಉಳಕ್ಕೆಲ್ಲ ಯೂಸ್ ಮಾಡ್ತೀರಲ್ಲ?
ಹಾ, ಹುಳಕ್ಕೆಲ್ಲ ಯೂಸ್ ಮಾಡ್ತೀವಿ, ಗಾಡಿ ಹೊಡಿಯೋದು ಎಲ್ಲ ಮಾಡ್ತವೆ.
ಮೂರ್ ಜೊತೆನೂ ನಿಮ್ದೇನಾ?
ಹಾ, ಇಲ್ಲಿ ನಮ್ಮೂರ ಗೊತ್ತಿರೋರವು ಇವೆರಡು ಜೊತೆ ನಮ್ಮ.
ಚೆನ್ನಾಗಿದೆ. ಬುದ್ಧಿಯಲ್ಲ ಎಲ್ಲ ಸಾಫ್ಟ್ಗಳೇ.
ಎಲ್ಲ ಏನು ಮಾಡಲ್ಲ, ಏನು ಮಾಡಲ್ಲ. ಎಲ್ಲ ಮನೇಲೆಲ್ಲ ಮುಟ್ಟಿ ರೂಢಿ ಬಂದಿರ್ತಾರಲ್ಲ, ಅದರಿಂದ ಏನು ಮಾಡಲ್ಲ.
ಹ್ಮ್, ಚೆನ್ನಾಗಿದೆ. ಸರಿ ಬಿಡು ಮಚ್ಚಿ. ನೋಡ್ತಿರ್ಬೋದು ನೀವು, ಎಲ್ಲ ಹಳ್ಳಿಕಾರ ದನಗಳೇ, ಬೇರೆ ಬೇರೆ ಊರಿಂದ ಎಲ್ಲ ಬರುತ್ತೆ.
ಬರ್ತಾರೆ.
ಅಲ್ಲೊಂದಿದೆ ಗಿರ್ ಕ್ರಾಸ್ ಬೀಡ್ ಅಂತೆ, ಬನ್ನಿ ಮಾತಾಡ್ಸ್ಕೊ ಬರೋಣ.
ಇದ್ರ ಬಗ್ಗೆ ಸಹ ಇದು ವ್ಯವಸಾಯ ಮಾಡೋದಿದು ಬೆಳೆ ಕೆಲ್ಸಕ್ಕ ಎಷ್ಟಾದ್ರೂ ಹೊಡಿಬೋದು.
ಹಾ ಹ್ಮ್
ಬೆಳಗಿನ ಸಾಯಂ ಆರು ವರ್ಷದಿಂದ ಸಾಕ್ತಾ ಇದೀರಿ.
ಹಾ ಸೇಲ್ ಮಾಡೋದಾದ್ರೆ ಎಷ್ಟಕ್ಕೆ ಹೇಳ್ತೀರಾ?
ಸೇಲ್ ಕೊಡಲ್ಲ, ಮನೇಲೇನೆ.
ಬರೀ ಹ್ಮ್ ಬುದ್ಧಿಯುತ್ತಂತೆ, ಅದು ಡೇಂಜರು. ಇದು ಸ್ಮೂತ್ ಜಾಸ್ತಿ, ಏನು ಮಾಡಲ್ಲ, ನೋಡ್ಬೋದು ನೀವು. ಅಷ್ಟೇನೆ ಇದ್ರ ಬಗ್ಗೆ. ಇದ್ರ ಬಗ್ಗೆ ಇರ್ಬೋದು ನೀವು. ರೈಸ್ಗೆ ಹೋಗುತ್ತಂತೆ, ಬಟ್ ಹತ್ರಕ್ಕೆ ಹೋದ್ರೆ ಗುದ್ದಿಯುತ್ತಂತೆ. ಬ್ಲ್ಯಾಕ್ ಇವೆರಡು ರೈಸ್ಗೆ ಹೋಗೋದು,
ಎರಡು ಎರಡು ರೈಸ್ ಹೋಗ್ತಾವಲ್ಲ.
ರೈಸ್ಗೆ ಹೋಗೋದು.
ಇದು ತಳಿ ಹಳ್ಳಿಕಾರು. ಇದು ನಾವು ಕೂಗೋದು ಲವಕುಶ ಅಂತ ಎರಡು ಕೂಗೋದು.
ಯಾವ ಊರು?
ಬೀರಂಪಳ್ಯ.
ಬೀರಂಪಳ್ಳಿ ಇದ್ದೇನಾ? ಸ್ಕೂಲ್ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದಾರೆ. ಜಾತ್ರೆ ಜೋರಾಗಿ ನಡೆಯುತ್ತೆ. ಸ್ಕೂಲ್ ಮಕ್ಕಳೆಲ್ಲ ನೋಡ್ಬೇಕಿದೆಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿರಲ್ಲ ಹಳ್ಳಿಕಾರ್ ಯಾವ್ದು ಊರು ಯಾವ್ದು ಅಂತ ಈಗಿನ ಜನರೇಷನ್ ಅಲ್ಲಿ. ಬನ್ನಿ. ಸೊ ಐವತ್ತು ಜೊತೆ ಓರಿಗಳು ಬಂದಿದೆ ಗಾಯ್ಸ್. ಬನ್ನಿ ಒಂದ್ ಕಡೆಯಿಂದ ಹೋಗೋಣ. ಬೇಕಂದ್ರೆ ನಾಳೆ ಜಾಸ್ತಿ ಬರುತ್ತೆ ಇನ್ನ. ಬಟ್ ಇಲ್ಲೆಲ್ಲ ಸೇಲ್ ಮಾಡ್ತಾರಂತೆ. ಒಂದ್ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಹೇಳ್ತಾರೆ. ತಗೊಳೋರು ತಗೊಳ್ತಿರ್ತಾರೆ, ಬರ್ತಿರ್ತಾರೆ, ಪರ್ಚೇಸ್ ಮಾಡ್ತಿರ್ತಾರೆ ಗಾಯ್ಸ್. ನೋಡ್ಬೋದು. ಅಣ್ಣ ಯಾವ ಊರ್ದು ಇದು? ಬೆಕ್ಕಿನಗೆರೆದಾ? ಎಷ್ಟ್ ಹೇಳ್ತೀರಾ? ಒಂದು ನಲ್ವತ್ತು ಹೇಳ್ತಿದಾರೆ ಗಾಯ್ಸ್. ಯಾರನ್ನ ಇಷ್ಟ ಇರೋರು ಬಂದ್ ತಗೊಂಬೋದು. ಎಲ್ಲ ಸಾಫ್ಟ್ ಆಗಿರ್ದಾವೆ. ಯಾವ ಟ್ವಿನ್ಸ್ ಇದ್ದಂಗ ಇದಾವೆ ಗಾಯ್ಸ್. ಟ್ವಿನ್ಸೇ ಇರ್ಬೇಕು ಮೋಸ್ಟ್ಲಿ. ಯಾವ ರ್ಯಾಶ್ ಇಲ್ಲ ಗಾಯ್ಸ್, ಇಲ್ಲಿ ಬಂದಿರೋವು ಯಾವ ರ್ಯಾಶ್ ಇಲ್ಲ, ಎಲ್ಲ ಸಾಫ್ಟ್ ಆಗಿರೋದೆ ನೋಡ್ಬೋದು. ಸೇಲ್ ಮಾಡೋ ಆದಷ್ಟು ನಿನ್ನೆ ಒಂದು ಐದ್ ಜೊತೆ ಸೇಲ್ ಆಗಿದೆಯಂತೆ. ನಾವ್ ಇವತ್ತೇ ಬಂದಿದ್ ಸ್ವಲ್ಪ ಕೆಲ್ಸ ಇತ್ತು. ಕುರಿಗಳು ನೋಡ್ಬೋದು ನೋಡ್ರಿ, ಯಾವ ಕುರಿಗಳು ದೃಷ್ಟಿ ಆಗುತ್ತೆ ಅಂತ ಬೊಟ್ಟಿಟ್ಕೊಂಡಿದಾರೆ. ಬಾ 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 ನೋಡ್ಬೋದು, ನೆಲದಲ್ಲೇ ಹಿಡ್ಕೊಂಡ್ಬಿಟ್ಟಿದೆ ಗಾಯ್ಸ್ ಇದು. ಇದಕ್ಕೆ ಏನ್ ಹೆಸರು ಅಂತ ಕೇಳಕ್ಕೆ ಯಾರಿಲ್ಲ. ಅಣ್ಣ ಏನ್ ಹೆಸರು? ಬಂಡೂರ್. ಬಂಡೂರ್ ಕುರಿ ಅಂತ. ಎಷ್ಟು ಹೇಳ್ತೀರಾ ಇದು? ಹದಿಮೂರುವರೆ. ಹದಿಮೂರುವರೆ ಸಾವಿರ ಅಂತ ಗಾಯ್ಸ್ ಇದು ಬಂಡೂರ್ ಕುರಿ. ನೋಡೋಣ, ನಾವಂತೂ ಸಾಕಾಗಲ್ಲ. ನೋಡ್ಬೋದು ಇಲ್ಲಿ ಎಷ್ಟೊಂದಿದೆ ಕುರಿಗಳು, ಎಲ್ಲ ಬಂಡೂರ್ ಕುರಿಗಳೇ ಅಂತೆ. ಹದಿಮೂರುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ಒಂದು ಜೊತೆ ಅಲ್ಲ. ಇಷ್ಟು ಸಾಫ್ಟ್ ಆಗಿದೆ ನೋಡಿ, ಭಯ ಬರ್ತಿದಾವೆ ನೋಡಿ, ಸಾಫ್ಟ್ ಸಾಫ್ಟ್ ಆಗಿದೆ. ಇದು ಬನ್ನೂರ್ ಕುರಿನೇ.
ಹೌದು ಅಣ್ಣ, ಪ್ಯೂರ್ ಒರಿಜಿನಲ್ ಸಹ.
ಹಾ, ಹೇಳ್ರಿ ಇದ್ರ ಬಗ್ಗೆ ಏನಿದೆ?
ಅಣ್ಣ, ಇವ್ರ ಬಗ್ಗೆ ಅಂತ ಅಂದ್ರೆ ವಿಶೇಷವಾಗಿ ಇದು ನಮ್ಮ ಇಂಡಿಯನ್ ಬ್ರೀಡ್, ಒಳ್ಳೆ purest show breed, mutton tasty breed ಅಣ್ಣ ಇದು.
ಹಾ ಹಾ
ಒಳ್ಳೆ ಮತ್ತೆ ಶೋಗೆ ಹಳ್ಳಿ ಕಾರ್ ಹೊರೆ ಮುಂಚೆ ಕಟ್ಟಕಳಕ್ಕೆ ಹಳ್ಳಿ ಕಾರ್ ಇದಕ್ಕೂ ಫುಲ್ಲು ದೋಸ್ತಿ ಇದ್ದಂಗೆ, ಅದಕ್ಕೂ ಇದಕ್ಕೂ ಏನೋ ಒಂಥರ ಬಾಂಧವ್ಯ.
ಎಷ್ಟು ಹೇಳ್ತೀರಾ ಇದು?
ಇದು ಅಣ್ಣ ಹದಿನೈದು ಸಾವಿರ ಕೊಟ್ಟಿದೀವಿ.
ಹಾ, ಕೊಟ್ಟಿದ್ರ ಆಗ್ಲೇ ಸೇಲ್ ಆಗಿದ್ಯಾ?
ಹಾ, ಕೊಟ್ಟಿದೀವಿ ಇವ್ರಿಗೆ. ಓರಿಯವ್ರು ತಗೊಂಡವ್ರೆ, ಇವ್ರಿಗೆ ಕೊಟ್ಟಿದೀವಿ.
ಹಾ, ಇದೆಲ್ಲ ನಿಮ್ದೇನೆ ಓರಿ?
ಇಲ್ಲ ಅಣ್ಣ, ಬೇರೆಯವ್ರದ್ದು. ಇವ್ರು ತಗೊಂಡವ್ರೆ, ನಾವು ಅಲ್ಲಿಂದ ಬಂದಿದೀವಿ ಬನ್ನೂರಿಂದ.
ಗಾಯ್ಸ್ ಇವ್ರು ನೋಡ್ತಿರ್ಬೋದು, ಇವ್ರು ಮೈಸೂರಿಂದ ಬಂದಿರೋದಂತೆ. ಅಲ್ಲಿ ಹದ್ಮೂರ್ ಕುರಿ ತೋರ್ಸೋದ್ನಲ್ಲ, ಇವರೇ ಓನರ್. ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಹೇಳ್ತಾರೆ, ನಂಬರ್
ಅಣ್ಣ, nine one six four two seven zero two three eight.
Guys ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಎಷ್ಟ್ ಜೊತೆ ಬೇಕಾದ್ರೂ ಕೊಡಿಸ್ತಾರೆ. ನೋಡ್ತಿರ್ಬೋದು, ಚೆನ್ನಾಗಿದೆ.
ನೀವು ಸೇಲ್ಸ್ ಮಾಡ್ಬಿಟ್ರಾ?
ಹದಿನೈದು ಸಾವಿರ ಇವರೇ ತಗೊಂಡಿದ್ದಾರೆ.
ಹದಿನೈದು ಸಾವಿರಕ್ಕೆ ಆಲ್ರೆಡಿ ಸೇಲ್ ಆಗಿದೆ. ನೋಡ್ಬೋದು, ಅಲ್ಲಿ ಇನ್ನ ಜಾಸ್ತಿ ಇದೆ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಕೊಡಿಸ್ತಾರೆ ಇವರು.
ತೊಂಬತ್ತೆಂಟು ನಲವತ್ನಾಲ್ಕು ಹದಿನೆಂಟು ಇಪ್ಪತ್ತೊಂದು ಎಪ್ಪತ್ತೆಂಟು ಅಣ್ಣ. ಮರಿ ಬೇಕಾದ್ರೆ ಕಾಲ್ ಮಾಡಿ ಅಣ್ಣ.
ಇವ್ರಿಗೂ ಕಾಲ್ ಮಾಡ್ರಿ. ಇವ್ರು ಕೊಡಿಸ್ತಾರೆ, ಇವ್ರು ಕೊಡಿಸ್ತಾರೆ.
ಯಾರ್ಯಾರು ಮಾಡಿ.
ಮಾಡಿ ಅಣ್ಣ.
ಯಾರಿಗಾದ್ರೂ ಕಾಲ್ ಮಾಡಿ.
ನಿಮ್ಗೆ ಎಷ್ಟು ಮರಿ ಬೇಕು ಕೊಡ್ತೀವಿ.
ಎಲ್ಲ ಜಾತ್ರೆಗೂ ಬರ್ತಾರೆ ಇವರು.
ಎಲ್ಲ ಜಾತ್ರೆಗೂ ಬರ್ತೀವಿ, ಕ- ಇದ್ರೆ ಕಾಲ್ ಮಾಡಿ ಅಣ್ಣ. ಮರಿ ಬೇಕಾದ್ರೆ.
ಎಲ್ಲೇ ಜಾತ್ರೆ ಇದ್ರು ಬರ್ತಾರಂತೆ ಗಾಯ್ಸ್, ಕಾಂಟ್ಯಾಕ್ಟ್ ಮಾಡಿ.
ಆಯ್ತು.
ಆರೋಲಿ ಪಲ್ಯ.
ಎಷ್ಟಿದು?
ಇದು ನಲವತ್ತೈದು ಹೇಳ್ತಿದ್ವಿ.
ಎಷ್ಟು ತಿಂಗಳು ಅಣ್ಣ ಇದು?
ಒಂದ್ ಆರು ತಿಂಗಳ ಕರುಗಳು ಇನ್ನೂ ಒಳಕೇನೆ, ಒಂದ್ ಆರು ಐದು ತಿಂಗಳು.
ಮತ್ಕೂರು, ಹೆಸರಘಟ್ಟ ಹೋಬಳಿ, ಬೆಂಗಳೂರು ಉತ್ತರ, ಆರ್ ವಿ ಆರಾಧ್ಯ.
ಎಷ್ಟು ಹೇಳ್ತೀರಣ್ಣ?
ಇದು ಎರಡೂವರೆ ಹೇಳ್ತಾ ಇದ್ದೀನಿ.
ಎರಡೂವರೆ ಲಕ್ಷ.
ಹ್ಮ್.
ಎಷ್ಟು ವರ್ಷದ್ದು ಇದು? ಎಷ್ಟು ತಿಂಗ್ಳುದಣ್ಣ?
ಏಯ್, ಒಂದೂವರೆ ವರ್ಷ.
ಒಂದೂವರೆ ವರ್ಷ. ಎಲ್ಲಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.